Hi everyone, welcome back. ನೀವು ನೋಡ್ತಾ ಇದ್ದೀರಾ Student Solution channel. Engineering Kannada ಸತ್ಯ. ಇಂಜಿನಿಯರಿಂಗ್ ಮಾಡ್ಬೋದಾ, ಯಾವ ಬ್ರಾಂಚ್ನ ಚೂಸ್ ಮಾಡಬೇಕು, ಜಾಬ್ ಸಿಗುತ್ತಾ, ಪ್ರೆಸೆಂಟ್ ಸಿಚುವೇಶನ್ ಹೇಗೆ, ಮಾರ್ಕೆಟ್ ಹೇಗಿದೆ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ಈ ಹಿಂದೆ ಇಂಜಿನಿಯರಿಂಗ್ ಬಂದ್ಬಿಟ್ಟು ವೆರಿ ವೆರಿ ಡಿಮ್ಯಾಂಡ್ ಇತ್ತು. ಈಗ ಇಂಜಿನಿಯರಿಂಗ್ ಯಾವ ಪರಿಸ್ಥಿತಿ ಆಗಿದೆ ಅಂದರೆ, ಊರಿಗೆ ಒಬ್ಬ ಅಲ್ಲ, ಪ್ರತಿ ಮನೆಗೆ ಒಬ್ಬ ಇಂಜಿನಿಯರಿಂಗ್ ಸಿಗ್ತಾ ಇದ್ದಾನೆ. ಇಂಜಿನಿಯರಿಂಗ್ ವಿದ್ಯಾರ್ಥಿ ಅಥವಾ ಇಂಜಿನಿಯರಿಂಗ್ ಗ್ರಾಜುಯೇಟ್ ಬಂದ್ಬಿಟ್ಟು ಪ್ರತಿಯೊಬ್ಬ ಮನೆಗೆ ಸಿಗ್ತಾನೆ. ಒಂದು ಕಾಲಿದೆ, ಒಂದು ಕಲ್ಲು ಹೊಡೆದ್ರೆ ಒಂದು ಯಾರಿಗಾದ್ರು ಬೀಳುತ್ತೆ, ಅಥವಾ ಅದು ಹೋಗಿ ಬೀಳೋದು ಇಂಜಿನಿಯರಿಂಗ್ ಪರ್ಸನ್ಗೆ ಅಥವಾ ಇಂಜಿನಿಯರಿಂಗ್ ಗ್ರಾಜುಯೇಟ್ಗೆ ಬೀಳುತ್ತೆ ಅಥವಾ ಇಂಜಿನಿಯರಿಂಗ್ ಬೀಳುತ್ತೆ ಅಂತ ಹೇಳ್ತಾರೆ. ಅಷ್ಟು ಜನ ಆಗಿದೆ. ನಮ್ಮ ಭಾರತ ಬಂದ್ಬಿಟ್ಟು ಇಂಜಿನಿಯರಿಂಗ್ ಫ್ಯಾಕ್ಟ್ರಿ ಅಂತ ಕರೀತಾ ಇದ್ದಾರೆ. ಬಹುಶಃ ಇಂಜಿನಿಯರಿಂಗ್ ಲಕ್ಷಾಂತರ ಜನ ಪ್ರತಿ ವರ್ಷ ಇಂಜಿನಿಯರಿಂಗ್ ಕೂಡ ಮಾಡ್ತಾರೆ. ಯಾರು ಕೇಳಿದ್ರು engineer, engineer, engineering, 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 engineering factory ಬಂದ್ಬಿಟ್ಟು ಭಾರತ ಆಗಿದೆ. ಬಟ್ ನೀವು ನಂಬ್ತಿರೋ ಬಿಡ್ತಿರೋ, ಪ್ರೆಸೆಂಟ್ ನಾವು ಆ್ಯಸ್ ಆಫ್ ನಾವು 2025ಕ್ಕೆ ಇಂಜಿನಿಯರಿಂಗ್ ಬಂದ್ಬಿಟ್ಟು ತೀರಾ ಲೋ ಲೆವೆಲಲ್ಲಿದೆ. Means very very unemployment. Last 3 year ಅಂತೂ ಭಯಂಕರ ಅನ್ಎಂಪ್ಲಾಯ್ಮೆಂಟ್ ರೈಸ್ ಆಗಿದೆ. ಕೋವಿಡ್ ಬಂದಿತ್ತು, ಕೋವಿಡ್ ಟೈಮಲ್ಲಿ ಚೆನ್ನಾಗಿ ಹೈರ್ ಕೂಡ ಮಾಡಿದ್ರು. ಆಫ್ಟರ್ ಕೋವಿಡ್ ಬಂದ ನಂತರ ನೀವು ಕಿತ್ತಾಕಿ ಬಿಸಾಕ್ತಾ ಇದ್ದಾರೆ. ಗಮನಿಸ್ಬೋದು, ಮೊನ್ನೆ ಇನ್ಫೋಸಿಸಲ್ಲಿ ಕಿತ್ತಾಕಿದ್ರು. ದೊಡ್ಡ ದೊಡ್ಡ ದೈತ್ಯ ಕಂಪನಿಗಳು ಕೂಡ ಎಲ್ಲರನ್ನೂ ಕೂಡ ಕಿತ್ತಾಕ್ತಾ ಇದ್ದಾರೆ. Because ಅವರಿಗೆ ಪ್ರಾಜೆಕ್ಟ್ಗಳಿಲ್ಲ, ಆಫರ್ ಕೂಡ ಇಲ್ಲ, ಲಾಸ್ ಆಗ್ತಾ ಇದೆ. ಒಂದು ಕಂಪ್ನಿ ನಡೆಸ್ಬೇಕಂದ್ರೆ ಅವರಿಗೆ ಮೇನ್ ಥಿಂಗ್ ಅವರು ಲಾಭದ ಮೇಲೆ ಅವರು ವರ್ಕ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಗ್ರಾಜುಯೇಟ್ಸ್ ಮೇಲೆ, ಜನರ ಮೇಲೆ, ನಿಮಗೋಸ್ಕರ ಯಾರು ಕೂಡ ಕಂಪ್ನಿಯನ್ನು ಮಾಡೋದಿಲ್ಲ. ಪ್ರತಿಯೊಂದು ಕಂಪ್ನಿ ಬಂದ್ಬಿಟ್ಟು ಅವರವರ ಉದ್ಧಾರಕ್ಕೆ, ಅವರವರ ಪ್ರಾಫಿಟ್ಗೋಸ್ಕರ ಕೂಡ ಪ್ರತಿಯೊಂದು ಕಂಪ್ನಿಗಳು ಕೂಡ ಹುಡ್ಕೊಳ್ತವೆ. ಯಾವುದೇ ಕಂಪ್ನಿ ಬಂದ್ಬಿಟ್ಟು ನಾವು ಜನರನ್ನು ಉದ್ಧಾರ ಮಾಡ್ತೀವಿ ಅಂತ ಹೇಳಿ ಹುಡ್ಕೊಳ್ಳಲ್ಲ. ಅದು ಕೂಡ ನಮಗೆ ಜ್ಞಾಪನ ಇಟ್ಕೊಳ್ಳಿ. ಸಿಚುವೇಶನ್ ಬಂದ್ಬಿಟ್ಟು ತೀರಾ ವರ್ಸ್ಟ್ ಲೆವೆಲಲ್ಲಿ ಕೂಡ ಇದೆ ಇಂಜಿನಿಯರಿಂಗಿಗೆ. ಅದು ಬಂದ್ಬಿಟ್ಟು ಮೇಯ್ನ್ ಥಿಂಗ್ ಹೇಳಕ್ಕೆ ಬರ್ತೀನಿ, ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರ್ಸ್ ಅವರಿಗೆ ವರ್ಸ್ಟ್ ಥಿಂಗ್ ಕೂಡ ಆಗಿದೆ. ನೀವು ಕೂಡ ಯೋಚನೆ ಮಾಡಿ ಇಂಜಿನಿಯರಿಂಗ್ ಮಾಡೋಕೆ ಮುಂಚೆ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಅನ್ಎಂಪ್ಲಾಯ್ಮೆಂಟ್ ಆಗ್ತಾರಾ, ಮಾಡಿದವರೆಲ್ಲ ಅನ್ಎಂಪ್ಲಾಯ್ಮೆಂಟ್ ಆಗ್ತಾರಾ ಅಂದರೆ ಇಲ್ಲ. ಒಳ್ಳೆ ಸ್ವಲ್ಪ ಅರೌಂಡು ಅರ್ಧಕ್ಕರ್ಧ ಜನ ಯಾವುದಾದ್ರೂ ಒಂದು ಕಡೆ ಹೋಗಿ ಜೀವನ ಕೂಡ ಮಾಡ್ತಾರೆ, ಜೀವನ ಮಾಡ್ಕೊಳ್ತಾರೆ. ಇನ್ನು ಅರ್ಧಕ್ಕರ್ಧ ಜನ ಅನ್ಎಂಪ್ಲಾಯ್ಡ್ ಆಗಿ ಉಳಿತಾ ಇದ್ದಾರೆ. ಇದು ದಿನೇ ದಿನೇ ಅನ್ಎಂಪ್ಲಾಯ್ಮೆಂಟ್ ರೇಟ್ ಬಂದ್ಬಿಟ್ಟು ಇಂಡಿಯಾದಲ್ಲಿ ಪೀಕ್ ಆಗ್ತಾ ಇದೆ. ನೋಡೋದಾದ್ರೆ ಬಂದ್ಬಿಟ್ಟು ಕಾರಣ ಏನು, ರೀಸನ್ ಬಿಹೈಂಡ್ ಏನು, ಯಾಕೆ ಈ ರೀತಿ ಆಗ್ತಾ ಇದ್ದಾರೆ, ಯಾಕೆ ಈ ರೀತಿ ಉದ್ಯೋಗ ಕಳ್ಕೊಳ್ತಾ ಇದ್ದಾರೆ ಅಂದರೆ, ಮೇನ್ ಥಿಂಗ್ ಬಂದ್ಬಿಟ್ಟು ಲ್ಯಾಕ್ ಆಫ್ ಸ್ಕಿಲ್ ಅಂತ ಇಷ್ಟಪಡ್ತೀನಿ. ಬಹುತೇಕ ಕಾಲೇಜುಗಳು ಕೂಡ ನಿರ್ದಿಷ್ಟ ಸಿಲೆಬಸ್ ಪ್ರಕಾರನೇ ಅವರು ಟೀಚ್ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಈಗಿರೋ ಸಿಲೆಬಸ್ಸು ಯಾವುದೋ ವರ್ಷದ್ದು ಹಳೆಯ ಸಿಲೆಬಸ್ನ ಓದ್ತಾರೆ. ಈಗೆಲ್ಲ AI robotics ಓದ್ತಾ ಇದ್ದಾರೆ, ಅವ್ರು ಇನ್ನು ಸಿ, ಪೈಥಾನು ಅದನ್ನು ಕೂಡ ಬೇಸಿಕ್ನ ಕಲಿಸ್ಕೊಡ್ತಾ ಇದ್ದಾರೆ. ಪ್ರಾಯೋಗಿಕ ಜ್ಞಾನ, ಟೆಕ್ನಿಕಲ್ ಸ್ಕಿಲ್ಗಳು, ಪ್ರಾಕ್ಟಿಕಲ್ ಸ್ಕಿಲ್ಗಳು ಕೂಡ ಇಲ್ಲ. ಬರೀ ನಾವು ಓದ್ಬಿಟ್ಟು ಎಕ್ಸಾಮ್ ಕೂಡ ಬರಿತಾ ಇದೀವಿ, ಪ್ರಾಕ್ಟಿಕಲಾಗಿ ಯಾರು ಕೂಡ ಯೋಚನೆ ಮಾಡ್ತಾ ಇಲ್ಲ. ನಿಮಗೆ ಜಾಬ್ ತೊಗೊಳಕ್ಕೆ ಏನು ಬೇಕು, ಇದನ್ನು ಕಲ್ತ್ರೆ, ಇದನ್ನು ತಿಳ್ಕೊಂಡ್ರೆ ನೀವು ಜಾಬ್ನ ತೆಗೆದುಕೊಳ್ತೀರ ಅನ್ನೋದು ನಮಗೆ ಎಜುಕೇಷನ್ ಸಿಸ್ಟಮಲ್ಲಿ ಹೇಳ್ಕೊಡ್ತಾ ಇಲ್ಲ, ಇನ್ಕ್ಲೂಡಿಂಗ್ ಇಂಜಿನಿಯರಿಂಗಲ್ಲಿ ಕೂಡ ಹೇಳ್ಕೊಡ್ತಾ ಇಲ್ಲ. ಅದು ಮೇನ್ ಆಗಿದೆ.
ಕಾಲೇಜುಗಳ ಗುಣಮಟ್ಟ ಕೂಡ ಕಡಿಮೆ ಆಗಿದೆ. ಕೆಲವೊಂದು ಟಾಪ್ ಇನ್ಸ್ಟಿಟ್ಯೂಟ್ಗಳಿದ್ದಾವೆ, ಅವುಗಳು ಕೂಡ ಚೆನ್ನಾಗಿ ಟ್ರೀಟ್ ಮಾಡಿ ಚೆನ್ನಾಗಿ ಪ್ಲೇಸ್ಮೆಂಟ್ಗಳನ್ನು ಕೊಡಿಸ್ತಾರೆ, ಚೆನ್ನಾಗಿ ವಿದ್ಯಾರ್ಥಿಗಳಿಗೆ ಟೀಚ್ ಕೂಡ ಮಾಡ್ತಾರೆ. If you are lucky, ನೀವು ಕೂಡ ಇದೇ ರೀತಿ ಟಾಪ್ ಇನ್ಸ್ಟಿಟ್ಯೂಷನ್ಗೆ ಹೋದರೆ ನೀವು ಲಕ್ಕಿ ಅಂತ ಇಷ್ಟಪಡ್ತೀನಿ. ಅಲ್ಲಿ ಚೆನ್ನಾಗಿರುತ್ತೆ, ಆಲ್ಮೋಸ್ಟ್ ಪ್ಲೇಸ್ಮೆಂಟ್ ಚೆನ್ನಾಗಿರುತ್ತೆ. ಟಾಪ್ ಟಾಪ್ ಕಾಲೇಜಲ್ಲಿ ನೀವು ಇಂಜಿನಿಯರಿಂಗ್ ಓದ್ತೀರಾ ಅಂದರೆ ಆರಾಮಾಗಿ ನೀವು ಓದ್ಬೋದು, ಯಾಕಂದರೆ ನಿಮ್ಮ ಫ್ಯೂಚರ್ ಕೂಡ ಅದು ಕೂಡ ಚೆನ್ನಾಗಿದೆ. ಬಟ್ ನೀವು ಟಾಪ್ ಕಾಲೇಜಲ್ಲಿ ಹೋದರೆ ಮಾತ್ರ ಅಲ್ಲ, ಟಾಪ್ ಕಾಲೇಜಲ್ಲಿ ಓದಿ ನೀವು ನಾಲೆಡ್ಜ್ ಚೆನ್ನಾಗಿ ಪಡ್ಕೊಂಡು ಚೆನ್ನಾಗಿ ನೀವು ಸ್ಕಿಲ್ನ ಡೆವಲಪ್ಮೆಂಟ್ ಮಾಡಿದ್ರೆ ನೀವು ಆಗುತ್ತೆ, ನಿಮಗೆ ಆರಾಮಾಗಿ ಮಾಡ್ಕೋಬೋದು. ಕೆಲವೊಂದು ಕಾಲೇಜುಗಳಲ್ಲಿ ಆಲ್ಮೋಸ್ಟ್ ಬಹುತೇಕ ಕಾಲೇಜುಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ಯಾವುದೇ ರೀತಿ ಜಾಬ್ ಓರಿಯೆಂಟೆಡ್ ಟ್ರೈನಿಂಗ್ ಕೂಡ ಕೊಡೋದೇ ಇಲ್ಲ. ಅಲ್ಲಿ ಏನು ಸಿಲೆಬಸ್ ಇದೆ ಅದನ್ನು ಮಾತ್ರ ಮಾಡ್ತಾರೆ. ವಿದ್ಯಾರ್ಥಿಗಳಿಗೆ ಏನು ಬೇಕು, ಏನು ಕಲ್ತ್ರೆ ವಿದ್ಯಾರ್ಥಿ ಫ್ಯೂಚರಲ್ಲಿ ಮುಂದೆ ಬರ್ತಾನೆ ಅದನ್ನಂತೂ ಕೂಡ ಹೇಳೋದಿಲ್ಲ. ಎಲ್ಲ ಕಾಲೇಜುಗಳಲ್ಲಿ, ಆಲ್ಮೋಸ್ಟ್ ಎಲ್ಲ ಕಾಲೇಜುಗಳಲ್ಲಿ ಯಾವುದೇ ರೀತಿ ಪೂರಕ ಸೌಕರ್ಯಗಳು ಕೂಡ ಇಲ್ಲ. ಬರೀ ಅವರಿಗೆ ಡಿಗ್ರಿ ಮಾತ್ರ ಸೀಮಿತ ಆಗಿದೆ. ಹೋಗ್ತೀಯಾ, ಓದ್ತೀಯಾ, ಎಕ್ಸಾಮ್ ಬರೀತೀಯಾ, ಡಿಗ್ರಿ ಸರ್ಟಿಫಿಕೇಟ್ನ ಪಡ್ಕೊಳ್ತೀಯಾ, ಮುಗೀತು, ಆ ರೀತಿ ಆಗಿದೆ. ಮೇನ್ ಥಿಂಗ್ ಗೊತ್ತಿರೋ ಹಾಗೆ ಈಗ ಎಲ್ಲ ಕೂಡ ಈ ಹಿಂದೆ ಇದ್ದಂಗಿಲ್ಲ, ಈಗೆಲ್ಲ ಎ ವರ್ಡು ನಿಮಗೆ ಗೊತ್ತಿರೋ ಹಾಗೆ ಎ ಅದೇ ರೀತಿ ಆಟೋಮೇಷನ್ ಕೂಡ ಬರ್ತಾ ಇದೆ. ಅದರ ಪ್ರಭಾವ ಇರೋ ಕಾರಣ ಕೆಲಸದ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಕಂಪ್ನಿಗಳು ಏನು ಮಾಡ್ತಾ ಇದಾವೆ ಅಂದರೆ, ನೀವು 100 ಜನ ಮಾಡೋದನ್ನ ಎ ಒಂದೇ ಮಾಡುತ್ತೆ. ಕಂಪ್ನಿ ಅವನಿಗೇನು ಹುಚ್ಚ, 100 ಜನಕ್ಕೆ ಸಂಬಳ ಕೊಟ್ಕೊಂಡು ಅವ್ರಿಗೆ ಮ್ಯಾನೇಜ್ ಮಾಡ್ಕೊಂಡು, ಅದ್ರ ಬದಲು ಅದೇ ದುಡ್ಡನ್ನ ಎ ಖರ್ಚು ಮಾಡ್ತಾನೆ. ಟೈಮು ಕಡಿಮೆ ಆಯಿತು, ದುಡ್ಡು ಉಳೀತು, ಎ ಕೂಡ ಎಲ್ಲ ಕೂಡ ಮಾಡುತ್ತೆ. ಆ ನಿಟ್ಟಿನಲ್ಲಿ ಎ ಆಧಾರಿತ ಪರಿಹಾರ ಕೂಡ ಚಾಲನೆ ಮಾಡ್ತಾ ಇದೆ. ಎಐಗೆ ಮುಖಾಂತರ ಹೋಗ್ತಾ ಇದ್ದಾರೆ ಎಲ್ಲರೂ ಕೂಡ. ಹಾಗಾಗಿ ಎಂಟ್ರಿ ಲೆವೆಲ್ಗೆ ಕೂಡ ತೀರಾ ತೀರಾ ಕಡಿಮೆ ಆಗ್ತಾ ಇದೆ. ಇರೋ ಉದ್ಯೋಗಗಳ ಕೂಡ ಕಿತ್ಕೊಳ್ತಾ ಇದ್ದಾರೆ, ಉದ್ಯೋಗಗಳು ಕೂಡ ಸಿಗ್ತಾ ಇಲ್ಲ, ಆ ರೀತಿ ಆಗಿದೆ. ಇನ್ನು ಮೇನ್ ಥಿಂಗ್ ಬಂದ್ಬಿಟ್ಟು ಎಕ್ಸ್ಪೀರಿಯನ್ಸ್, ಎಕ್ಸ್ಪೀರಿಯನ್ಸ್, ಎಕ್ಸ್ಪೀರಿಯನ್ಸ್. ಎಲ್ಲರೂ ಕೂಡ ಎರಿ ಎಕ್ಸ್ಪೀರಿಯನ್ಸ್ನ ಕೇಳ್ತಾ ಇದ್ದಾರೆ. ಅವರಿಗೆ ಎಕ್ಸ್ಪೀರಿಯನ್ಸ್ ಪೀಪಲ್ ಬೇಕಂತೆ, ಬಟ್ ಫ್ರೆಶರ್ಸ್ ಅವರು ತಗೊಳ್ಳೋದಲ್ಲವಂತೆ. ಫ್ರೆಶರ್ಸ್ಗಳನ್ನ ಅಂದರೆ ಫ್ರೆಶರ್ಸ್ಗಳು ಈಗ ಗ್ರಾಜುಯೇಷನ್ ಆಗಿರ್ತಾರೆ ಅಥವಾ ಹೊಸಬರ ಫ್ರೆಶರ್ಸ್ಗಳು ಇರ್ತಾರೆ, ಅವ್ರನ್ನ ತೆಗೆದುಕೊಳ್ಳಲ್ಲ ನಾವು ಫ್ರೆಶರ್ಸ್ನ ತಗೊಳ್ಳಲ್ಲ ಅಂತ ಹೇಳ್ತಾರೆ. ಹೇಗೆ ಸಾಧ್ಯ ಸ್ವಾಮಿ? ಫ್ರೆಶರ್ಸ್ಗಳು ಅವರು ಫ್ರೆಶರ್ಸ್ ಆಗಿರ್ಬೇಕಾ? ಅವರು ಹೋಗಿ ವರ್ಕ್ ಮಾಡಿರ್ತಾನೆ ಎಕ್ಸ್ಪೀರಿಯನ್ಸ್ ಆಗೋದು. ಏನಾಗಿದೆ ಅಂದರೆ, ನಾವು ಫ್ರೆಶರ್ಸ್ಗಳನ್ನ ತಗೊಳ್ಳೋದಿಲ್ಲ, ನಾವು ಬರೀ ಆದ್ಯತೆ ಮಾತ್ರ, ಎಕ್ಸ್ಪೀರಿಯನ್ಸ್ ಇರೋರಿಗೆ ಮಾತ್ರ ಆದ್ಯತೆಗಳು ಅಂತೇಳಿ ಕಂಪ್ನಿಗಳು ಕೂಡ ಹೇಳ್ತಾ ಇದ್ದಾವೆ. ಮೈನ್ ಥಿಂಗ್ ಸ್ಪರ್ಧಾತ್ಮಕ ಕಾಂಪಿಟೇಷನ್ ಲೆವೆಲ್ ಕೂಡ ತೀರಾ ಹೈ ಲೆವೆಲ್ಗೆ ಹೋಗಿದೆ. ಈ ಹಿಂದೆ ಬರೀ ಗೌರ್ಮೆಂಟ್ ಎಕ್ಸಾಮ್ಗಳು ಕೂಡ ಇತ್ತು, ಈಗ IT ಇದು ಈಸಿಯಾಗಿ ಸಿಗ್ತಾ ಇತ್ತು. ಬಟ್ ಈಗ IT market ಏನಾಗಿದೆ ಅಂದರೆ ಈಗ ತೀರಾ ಕಡಿಮೆ ಆಗಿದೆ. ಒಂದೇ ಹುದ್ದೆಗೆ ಸಾವಿರಾರು ಜನ ಹೋಗ್ತಾ ಇದ್ದಾರೆ, ಹಾಗಾಗಿ ಸಮಸ್ಯೆ ಕೂಡ ಆಗಿದೆ. ಈ ರೀತಿ ಎಲ್ಲ ಆಗಿದೆ. ಮೇನ್ ಥಿಂಗ್ ನೀವು ಏನು ಮಾಡಬೇಕು, ಬೇಡಪ್ಪ ನನಗೆ, ನಾನು ITಗೆ ಹೋಗೇ ಹೋಗ್ತೀನಿ, ನಾನು ಮಾಡೇ ಮಾಡ್ತೀನಿ, ಇಂಜಿನಿಯರ್ ಆಗೇ ಆಗ್ತೀನಿ, ನೀವು ಏನು ಮಾಡಬೇಕು ಅಂತ ಹೇಳೋದಾದರೆ, ಮೇನ್ ಥಿಂಗ್ ಬಂದ್ಬಿಟ್ಟು ನಿಮಗೆ ಹಾರ್ಡ್ ಸ್ಕಿಲ್, ನಿಮಗೆ ಬರೀ ಮಾರ್ಕ್ಸ್ ಇದ್ದರೆ ಸಾಲೋದಿಲ್ಲ, ನಿಮಗೆ ಸಾಫ್ಟ್ ಸ್ಕಿಲ್ಸ್ ಕೂಡ ಇರಬೇಕಾಗುತ್ತೆ. Main thing communication skill very very important. ನೀವು ನಂಬ್ತೀರಾ ಬಿಡ್ತೀರಾ, ನೀವೇನೋ ಗುಡ್ ಕಮ್ಯುನಿಕೇಷನ್ ಸ್ಕಿಲ್ ಇದ್ದರೆ, ನೀವು ಚೆನ್ನಾಗಿ ಇಂಗ್ಲೀಷ್ ಕೂಡ ಮಾತಾಡ್ತಾ ಇದ್ರೆ, ಚೆನ್ನಾಗಿ ಬಿಹೇವಿಯರ್ ಕೂಡ ಮಾಡ್ತಾ ಇದ್ರೆ, ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತಾ ಇದ್ರೆ ನಿಮಗೆ ಆರಾಮಾಗಿ ನೀವು ಜಾಬನ್ನ ಕೂಡ ಪಡ್ಕೊಳ್ತೀರಾ.
ಕಾಂಪಿಟೇಷನ್ ಲೆವೆಲ್ ಎಷ್ಟೇ ಇದ್ರೂ ಕೂಡ ನಿಮಗೆ ಹೈ ಲೆವೆಲ್ ಸ್ಕಿಲ್ ಇದ್ದರೆ ಆರಾಮಾಗಿ ನೀವು ಸಕ್ಸಸ್ ಆಗ್ತೀರಾ. ಹೊಸ ತಂತ್ರಜ್ಞಾನ, ಹೊಸ ಟೆಕ್ನಾಲಜಿಗಳನ್ನ ಕಲಿಬೇಕು. ಮೇನ್ ಥಿಂಗ್ ನಿಮ್ಗೆ ಗೊತ್ತಿರೋ ಹಾಗೆ AI, full AI ಹವಾ ಆಗ್ತಾ ಇದೆ. ಫ್ಯೂಚರಿಸ್ಟಿಕಲ್ಲಿ ಜಾಬ್ಗಳೇ ಇರೋದಿಲ್ಲ, ಎಲ್ಲ ಕೂಡ AIನೇ ಪಡ್ಕೊಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ AIನೇ ಕಲ್ತ್ಕೊಂಡ್ರೆ ನಿಮಗೆ ಸಹಾಯ ಆಗುತ್ತೆ. AI ಆಗಿರ್ಬೋದು, ಕ್ಲೌಡ್ ಕಂಪ್ಯೂಟಿಂಗ್ ಆಗಿರ್ಬೋದು, ಡಾಟಾ ಸೈನ್ಸ್ ಆಗಿರ್ಬೋದು, ಅದಕ್ಕೆ ಸಾಕಷ್ಟು ಡಿಮ್ಯಾಂಡ್ ಕೂಡ ಇದೆ. ಅದು ಕೂಡ ಫ್ಯೂಚರಲ್ಲಿ ಕೂಡ ಇನ್ನೂ ಜಾಸ್ತಿ ಆಗುತ್ತೆ, ಅದನ್ನು ಕೂಡ ಮಾಡಬೇಕಾಗುತ್ತೆ. ಮೇನ್ ಥಿಂಗ್ ನೀವು ಇಂಟರ್ನ್ಶಿಪ್ಗಳು, ಅದೇ ರೀತಿ ಪ್ರಾಜೆಕ್ಟ್ಗಳು ಕೂಡ ಮಾಡಬೇಕಾಗುತ್ತೆ. ಹಾಗಾಗಿ ನಿಮಗೆ ಆಪರ್ಚುನಿಟಿ ಜಾಸ್ತಿ ಸಿಗ್ಬೋದು, ಸ್ಕಿಲ್ನ ಡೆವಲಪ್ಮೆಂಟ್ ಕೂಡ ಮಾಡ್ಕೋಬೋದು. ನೀವು ಹೇಳೋದು ನೀವು ಸ್ಟಾರ್ಟಿಂಗ್ ಬಂದ್ಬಿಟ್ಟು ಈಗ ಪ್ರೆಸೆಂಟ್ ಬಂದ್ಬಿಟ್ಟು ಹೊಸೊಬ್ಬರನ್ನ ಯಾರೋ ಫ್ರೆಷರ್ಸ್ಗಳನ್ನ ಹೈರ್ ಮಾಡ್ತಾ ಇಲ್ಲ, ಮಾರ್ಕೆಟ್ ಫುಲ್ ಡೌನ್ ಆಗಿದೆ. ಸ್ಟಾರ್ಟಪ್ ಅದೇ ರೀತಿ ಫ್ರೀಲಾನ್ಸಿಂಗ್ಗಳನ್ನ ಮಾಡಿದ್ರೆ ನಿಮಗೆ ಆಗುತ್ತೆ. ಹೊಸದಾಗಿ ಇಂಜಿನಿಯರಿಂಗ್ ಸೇರ್ಕೊಳ್ತೀರಾ ಅನ್ನೋರು ಕೂಡ ಈ ವರ್ಷ ಸೇರ್ಕೊಳ್ತೀರಾ ಅಥವಾ ನೆಕ್ಸ್ಟ್ ಸೇರ್ಕೊಳ್ತಿದ್ದಾರೆ ಅಥವಾ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ ಅನ್ನೋರು ಕೂಡ ಗಮನಿಸಬೇಕಾದ ವಿಷಯ ಏನಂದರೆ, ಮಾರ್ಕೆಟ್ ಫುಲ್ ಡೌನ್ ಆಗಿದೆ, ಈಗಲೇ ಹಿಂಗೆ ಆಗಿದೆ ಅಂದರೆ ನೆಕ್ಸ್ಟ್ 5 ಇಯರ್ what ಆಗುತ್ತೆ ಅಂತ ಹೇಳಿ ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗೋದಿಲ್ಲ, ಏನು ಕೂಡ ಆಗ್ಬೋದು ಅಂತ. ಪದವಿ ಮಾತ್ರ ಸಾಕಾಗೋದಿಲ್ಲ, ಜ್ಞಾನ ಕೌಶಲ್ಯ ಕೂಡ ಇರಬೇಕಾಗುತ್ತೆ. ನೀವು ಸಾಕಷ್ಟು ಇದನ್ನು ಮಾಡ್ಕೋಬೇಕಾಗುತ್ತೆ. ನಂತರ ಮೇನ್ ಥಿಂಗ್ ಬ್ರಾಂಚ್ಗೆ ಬರೋದಾದರೆ ಯಾವ ಬ್ರಾಂಚ್ ಚೂಸು, ಯಾವ ಬ್ರಾಂಚ್ ತಗೊಂಡ್ರೆ ಒಳ್ಳೆಯದು, ಆ ರೀತಿ ಕೇಳೋದಾದರೆ present IT department full down ಆಗಿದೆ. IT ಡಿಪಾರ್ಟ್ಮೆಂಟಲ್ಲಿ ಆಪರ್ಚುನಿಟೀಸ್ ಜಾಸ್ತಿ ಇಲ್ಲ, ಜಾಬ್ ಕೂಡ ಸಿಗ್ತಾ ಇಲ್ಲ. ತೀರಾ ಜಾಬ್ ಇಲ್ಲ ಅಂದರೆ ಎಲ್ಲ ಕೆಲವರಿಗೆ ಸಿಗ್ತಾ ಇದೆ. There are opportunities top ಲೆವೆಲಲ್ಲಿ ಕಾಲೇಜ್ ಓದೋರಿಗೆ ಪ್ಲೇಸ್ಮೆಂಟ್ ಗೈಡೆನ್ಸ್ ಸಿಕ್ಕಿದ್ರೆ ಪ್ಲೇಸ್ಮೆಂಟ್ ಆದರೆ ಆಗ್ತಾ ಇದ್ದಾರೆ. ಕೆಲವರು ಕೂಡ ಹೆಂಗೋ ಮ್ಯಾನೇಜ್ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಬಹುತೇಕ ಜನರಿಗೆ ITಲಿ ಕೂಡ ಓಪನಿಂಗ್ಸ್ ಕೂಡ ಇಲ್ಲ, ಎಲ್ಲರನ್ನೂ ಕೂಡ ಕಿತ್ತಾಕ್ತಾ ಇದ್ದಾರೆ, ಸಮಸ್ಯೆ ಆಗಿದೆ. ಅದರದ್ದೇನು ಬೆಸ್ಟ್ ಆಪ್ಷನ್ ಬಂದ್ಬಿಟ್ಟು ಪ್ರೆಸೆಂಟ್ ಬಂದ್ಬಿಟ್ಟು ನಾನ್ ಮೆಕ್ಯಾನಿಕಲ್ ಅದೇ ರೀತಿ ಸಿವಿಲ್ ರಿಲೇಟೆಡ್ ಫೀಲ್ಡ್ ಆಯಿತಾ. ಮೆಕ್ಯಾನಿಕಲ್ ಸಿವಿಲ್ ರಿಲೇಟೆಡ್ ಫೀಲ್ಡ್ ಬಗ್ಗೆ ಮಾತಾಡ್ತೀನಿ. ಅದು ಗ್ರೌತ್ ಇಲ್ಲ, ಸ್ಯಾಲ್ರಿ ಕಡಿಮೆ, ಹಂಗೆ ಹಂಗೆ ಅಂತಾರೆ. ಆ ರೀತಿ ಏನಿಲ್ಲ. ರಿಯಾಲಿಟಿ ಬರೋದಾದರೆ ಹೌದು, ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟೇಜಲ್ಲಿ ನಿಮಗೆ ತೀರಾ ಲೋ ಲೆವೆಲ್ ಸಂಬಳ ಕೊಡ್ತಾರೆ. ಅಪ್ ಟು 10,000, 15,000, 20,000ಗೆ ನೀವು ಕೆಲಸ ಮಾಡಬೇಕಾಗುತ್ತೆ. ಬಟ್ ಅದು ಹೇಗೆ ಅಂದರೆ ಹೋಗ್ತಾ ಹೋಗ್ತಾ ನೀವು ಸ್ವಲ್ಪ ನಿಮಗೆ ಎಕ್ಸ್ಪೀರಿಯನ್ಸ್ ಆದ ತಕ್ಕಂತೆ ಮೆಕ್ಯಾನಿಕಲ್ ಸಿವಿಲಲ್ಲಿ ಒಳ್ಳೆ ಗ್ರೌತ್ ಚೆನ್ನಾಗಿದೆ, ಆರಾಮಾಗಿ ಫ್ಯೂಚರ್ ಆಗುತ್ತೆ. ಬಟ್ IT ಹಂಗಲ್ಲ, ಸ್ಟಾರ್ಟಿಂಗಿಂದನೇ ಗ್ರೌತ್ ಚೆನ್ನಾಗಿರುತ್ತೆ, ಹೋಗ್ತಾ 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 ಬಿದ್ದೋಗುತ್ತೆ ಅಂತ ಇಷ್ಟಪಡ್ತೀನಿ. ಮೇನ್ ಥಿಂಗ್ ನೀವು ಆರಾಮಾಗಿ ರಿಸ್ಕ್ ಏನು ತಗೊಳ್ದಲ್ಲೇ ನಾನು ಆರಾಮಾಗಿ ಹೋಗ್ಬಿಡ್ತೀನಿ, ಯಾವುದೋ ಒಂದು ಕೆಲಸ ಸಿಕ್ಕರು ಸಾಕು, ಆರಾಮಾಗಿ ನಾನು ಮ್ಯಾನೇಜ್ ಮಾಡ್ಕೊಳ್ತೀನಿ, ಆರಾಮಾಗಿ ಜೀವನ ಮಾಡ್ತೀನಿ, ಸ್ಲೋ ಗ್ರೋತ್ ಆದರೂ ಕೂಡ ಪರವಾಗಿಲ್ಲ, ಲೇಟರ್ಲಿ ಕಡಿಮೆ ಸ್ಯಾಲ್ರಿಯಿಂದ ನಾನು ಮೇಂಟೈನ್ ಮಾಡ್ತೀನಿ ಅಂದರೆ ನೀವು ಚೂಸ್ ಮಾಡೋದು ಮೆಕ್ಯಾನಿಕಲ್ ಸಿವಿಲ್ ಆರಾಮ. ಯಾಕೆ ಅಂದರೆ ನಮಗೆ ಗೊತ್ತಿರೋಗೆ ಬೇಜಾನ್ ಕನ್ಸ್ಟ್ರಕ್ಷನ್ ಕಂಪ್ನಿಗಳಿದ್ದಾವೆ, ಬೇಜಾನ್ ಕನ್ಸ್ಟ್ರಕ್ಷನ್ ಕೂಡ ನಡೀತಾ ಇರ್ತವೆ, ಬೇಜಾನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳು ಕೂಡ ಇದ್ದಾವೆ ಎಲ್ಲ ಕಡೆ. ನಿಮಗೆ ಗೊತ್ತಿರೋ ಹಾಗೆ ಬೆಂಗಳೂರು ಸಹ ಎಲ್ಲ ಕಡೆ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳಲ್ಲಿ ಆಲ್ ಎಲ್ಲ ಕಡೆ welcome ಇರುತ್ತೆ. ITI diploma ಅದೇ ರೀತಿ ಮೆಕ್ಯಾನಿಕಲ್ ಕ್ಯಾಂಡಿಡೇಟ್ಸ್ಗಳನ್ನ, ಎಲೆಕ್ಟ್ರಿಕಲ್ ಕ್ಯಾಂಡಿಡೇಟ್ಸ್ನ ಓಪನ್ ಆಗಿ ಹೈರ್ ಕೂಡ ಮಾಡ್ತಾರೆ. ಬೇಜಾನ್ ಕಡೆ ಖಾಲಿ ಕೂಡ ಇರ್ತವೆ, ಹೊಸ ಹೊಸ ಎಂಪ್ಲಾಯ್ಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಹೊಸ ಹೊಸ ಮ್ಯಾನುಫ್ಯಾಕ್ಚರಿಂಗ್ ಕೂಡ ನಡೀತಾ ಇರ್ತವೆ. ಅವರು ಈಸಿಯಾಗಿ ಜಾಬ್ನ ತೆಗೆದುಕೊಳ್ಬೋದು. ಕಡಿಮೆ ಸ್ಯಾಲ್ರಿ ಕೂಡ ವರ್ಕ್ ಮಾಡಿದ್ರು ಕೂಡ ಎಕ್ಸ್ಪೀರಿಯನ್ಸ್ ಆದ ನಂತರ ಅವರಿಗೆ ಹೈಕ್ ಆಗ್ತಾ ಹೋಗುತ್ತೆ. But come to CS related field, CS, IS ಅದೇ ರೀತಿ CS related ಫೀಲ್ಡ್ಸ್ಗಳಿಗೆ ಆಪರ್ಚುನಿಟೀಸ್ ಕೂಡ ಇಲ್ಲ, ಮಾರ್ಕೆಟ್ ಫುಲ್ ಡೌನ್ ಆಗ್ತಾ ಇದೆ, ಜಾಬ್ ಆಪರ್ಚುನಿಟಿ ಕೂಡ ಸಿಗ್ತಾ ಇಲ್ಲ, ಇರೋರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಈ ರೀತಿ ಸಮಸ್ಯೆ ಆಗಿದೆ. ಬಟ್ ನೀವು ಫುಲ್ ಹೈ ಲೆವೆಲಲ್ಲಿ ನೀವು ಓದ್ಕೊಂಡು ನೀವು ಮಾಡ್ಕೋತೀನಿ ಅಂದರೆ ಮಾಡ್ಬೋದು. ಮತ್ತು ಮೇನ್ ಥಿಂಗ್ ನೀವು ಒಂದು ಒಳ್ಳೆ ರೆಪ್ಯೂಟೆಡ್ ಕಾಲೇಜ್ಗಳಲ್ಲಿ ಹೋದರೆ ನೀವು ಆರಾಮಾಗಿ ಪ್ಲೇಸ್ಮೆಂಟ್ಸ್ ಇರ್ತದೆ, ಆಪರ್ಚುನಿಟಿಗಳು ಇರ್ತವೆ, ಮಾಡ್ಕೋಬೋದು. ಅದರದೇನು ನಾನು ರೆಪ್ಯೂಟೆಡ್ ಕಾಲೇಜ್ಗಳಿಗೆ ಹೋಗೋದಿಲ್ಲ, ನಾನು ಆರ್ಡರ್ ಕೂಡ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಈ ರೀತಿ ನಾನು ಸ್ವಲ್ಪ ಡಲ್ ಇದ್ದೀನಿ, ನನಗೆ ಈ ರೀತಿ ಯಾವುದೋ ಒಂದು ಕೆಲಸ ಆದರೆ ಸಾಕು, ನಾನು ಜೀವನ ಮಾಡ್ಕೋಬೇಕು ಅಂದರೆ ನೀವು ಚೂಸ್ ಮಾಡಬೇಕಾಗಿರೋದೇ ಮೆಕ್ಯಾನಿಕಲ್ ಸಿವಿಲ್ ಡಿಪಾರ್ಟ್ಮೆಂಟು. ಕಡಿಮೆ ಸಂಬಳ ಇದ್ರೂ ಕೂಡ ನೀವು ಆರಾಮಾಗಿ ಜೀವನ ಕೂಡ ಮಾಡ್ಬೋದು. ಪ್ರೆಸೆಂಟ್ ಸಿಚುವೇಶನ್ ಹೇಳ್ತಾ ಇದ್ದೀನಿ, IT department full down ಆಗಿದೆ, ಆಪರ್ಚುನಿಟಿ ಕೂಡ ಇಲ್ಲ, ಲಕ್ಷಾಂತರ ಜನ ಕೂಡ ಬರ್ತಾ ಇದ್ದಾರೆ. ಬೇರೆ ಬೇರೆ ಡಿಪಾರ್ಟ್ಮೆಂಟವರು ಕೂಡ IT related ಫೀಲ್ಡ್ಗಳಿಗೆ ಪಾರ್ಟಿಸಿಪೇಟ್ ಕೂಡ ಮಾಡ್ತಾರೆ. ಅದಕ್ಕೋಸ್ಕರ ಇಂಜಿನಿಯರಿಂಗ್ ಮಾಡೋರು ಯೋಚನೆ ಮಾಡಿ, ನಿಮ್ಗೇನಾದ್ರು ಪಕ್ಕ IT ಫೀಲ್ಡಿಗೆ ಹೋಗಬೇಕು, ನಾನು ಒಳ್ಳೆ ಪ್ಯಾಕೇಜ್ ತೆಗೆದುಕೊಳ್ಬೇಕು ಅಂದರೆ ಒಳ್ಳೆ ಕಾಲೇಜನ್ನು ಚೂಸ್ ಮಾಡಿ, ಅಥವಾ ನೀವು ಕೂಡ ಹೈ ಲೆವೆಲಲ್ಲಿ ನೀವು ಸ್ಕಿಲ್ನ ಡೆವಲಪ್ಮೆಂಟ್ ಮಾಡ್ಕೊಳ್ಳಿ, ಆಗ ನೀವು ಆಗ್ತೀರಾ. ಅಥವಾ ನಾನು ಇರೋದೇ ಡಲ್ಲು, ನನಗೆ ಆಗೋದಿಲ್ಲ, ನಾನು ಸ್ವಲ್ಪ ವೀಕ್ ಇದ್ದೀನಿ, ನಾನು ಇದೇ ರೀತಿ ಮಾಡಬೇಕು ಅಂದರೆ ಬೆಸ್ಟ್ ಆಪ್ಷನ್ ಅಂದ್ಬಿಟ್ಟು ಮೆಕ್ಯಾನಿಕಲ್ ಸಿವಿಲ್ ಇಷ್ಟಪಡ್ತೀನಿ. ಇದೇ ಇವತ್ತಿನ ವಿಡಿಯೋ. ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಮಾಡ್ಕೊಂಡು ತಿಳಿಸಿ. Thank you for watching till end.